ಪುಸ್ತಕ ಬಾಂಧವರಿಗೆ, ಪುಸ್ತಕ ಪ್ರೇಮಿಗಳಿಗೆ, ಬಹುಶಃ ನೀವೆಲ್ಲ ಈಗ ಉಪಸ್ಥಿತರು ಇರೋದರಿಂದ ನಾನೇನು ಹೊಸದಾಗಿಂದ ಹೇಳಬೇಕಾಗಿಲ್ಲ ಈ ಕಾರ್ಯಕ್ರಮದ ಬಗ್ಗೆ. ಯಾಕೆಂತಂದರೆ ಇದು ಒಂದು ರೀತಿಯ ಸಾಂಪ್ರದಾಯಿಕವಾದಂಥ ಅಥವಾ ಕಾಟಾಚಾರದ ಕಾರ್ಯಕ್ರಮ ಅಲ್ಲ ಪುಸ್ತಕ ಬಿಡುಗಡೆ ಅಂತಂದರೆ. ಯಾಕೆಂತಂದರೆ ನಮ್ಮ ಒಂದು ಪುಸ್ತಕ ಬರ್ತಾ ಇದೆ ಅಂತಂದರೆ ಒಂದು ಹೊಸ ಮಗು ಬಂದ ಹಾಗೆ ಆ ಮಗುವನ್ನು ಒಳಗೊಳ್ಳುವಂಥ ಸಂಭ್ರಮ, ಮನೆಯಲ್ಲಿ ಸ್ವೀಕರಿಸುವಂಥ ಸಂಭ್ರಮ ಈ ರೀತಿಯ ಒಂದು ವಾತಾವರಣದಲ್ಲೇ ಕಾಣ್ತಾ ಇದೆ. ಅದೇ ರೀತಿ ಪುಸ್ತಕಗಳನ್ನು ಕೂಡ ಹೊಸ ಪುಸ್ತಕ ಬಂದಾಗ ಈ ರೀತಿಯ ಒಂದು ಸ್ವೀಕರಿಸುವಂಥ ಈ ಒಂದು ಸಂಭ್ರಮ ಇದೆಯಲ್ಲ, ಅದು ಬಹಳ ಅನನ್ಯ ಅಂತ ನನಗನ್ಸುತ್ತೆ. ಅದನ್ನು ವಿಶ್ವೇಶ್ವರ ಭಟ್ರು ಅದನ್ನು ಬಹಳ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಅಂತಂದರೆ ಭಟ್ರ ಬರ್ತಡೇ ಅಂತಂದರೆ ಅದು ಪುಸ್ತಕಗಳ ಬರ್ತಡೇ, ಅದು ಅದು ಬಹಳ ವಿಶೇಷ. ಕನ್ನಡ ನಾಡಿನಲ್ಲಿ ಬಹುಶಃ ಬೇರೆ ಯಾರೂ ಆ ರೀತಿಯ ಬರ್ತಡೆಯನ್ನು ಆಚರಿಸ್ತಾ ಇಲ್ಲ. ಭಟ್ರ ಪುಸ್ತಕ ಅಂದರೆ ಪುಸ್ತಕಗಳ ಬರ್ತಡೆ. ಇನ್ನೂ ಒಂದು ವಿಶೇಷ ಅಂತಂದರೆ ಭಟ್ರು ಅವರು ಕೇವಲ ಅವರ ಪುಸ್ತಕಗಳನ್ನು ಮಾತ್ರ ಅವರು ಪಬ್ಲಿಷ್ ಮಾಡಲ್ಲ, ಅವ್ರ ಜೊತೆಗೆ ಒಂದಷ್ಟು ನಮ್ಮಂಥ ಲೇಖಕರನ್ನು ಬಳಸ್ತಾ ಬೆಳೆಸ್ತಾರೆ. ಸೋಮಾರಿಗಳಾಗಲಿಕ್ಕೆ ಬಿಡೋದಿಲ್ಲ, ನಮ್ಮಂಥವ್ರ ಪುಸ್ತಕಗಳನ್ನು ಅವರು ಪಬ್ಲಿಷ್ ಮಾಡ್ತಾರೆ. ಅದು ಅವರ ದೊಡ್ಡ ಗುಣ. ಹೀಗಾಗಿ ಇನ್ನು ಭಟ್ರಿಗೆ ನಾವು ಈ ಒಂದು ಅರವತ್ತು ವರ್ಷ ಅರವತ್ತು ವರ್ಷ ಅಂತಂದರೆ ಅರಳು ಮರಳು ಅಂತ ನಾವು ತಿಳ್ಕೊಳ್ಬಾರ್ದು. ಬೇಂದ್ರೆಯವರು ಹೇಳ್ತಾರೆ ಅರವತ್ತಕ್ಕೆ ಮರಳಿ ಅರಳು ಅಂತ. ಅದಕ್ಕೆ ಭಟ್ರಂತ ಉದಾಹರಣೆ ಇನ್ಯಾರೂ ಬೇಕಾಗಿಲ್ಲ, ಅವ್ರು ಯಾವಾಗಲೂ ಅರಳ್ಕೊಂಡೇ ಇರ್ತಾರೆ. ಹೀಗಾಗಿ ಅವರ ಒಂದು ಅರವತ್ತರ ಒಂದು ಸಾರ್ಥಕ ಸಂಭ್ರಮ. ಇನ್ನು ಅವರಿಗೆ ಶತಮಾನಂ ಭವತಿ ಅಂತ ಹೇಳುವಾಗೂ ಇಲ್ಲ, ಯಾಕೆ ಅಂತಂದರೆ ಈಗ ಆಲ್ರೆಡಿ ನೂರು ಪುಸ್ತಕ ಅವ್ರು ದಾಟ್ಬಿಟ್ಟಿದೆ. ಹೀಗಾಗಿ ಶತಮಾನಂ ಭವತಿ ಹೇಳೋದಕ್ಕಿಂತ ಡಬಲ್ ಶತಮಾನಂ ಭವತಿ ಅಂತ ಹೇಳೋಣ. ಅಟ್ಲೀಸ್ಟ್ ಇನ್ನೂರು ಪುಸ್ತಕ ಅವ್ರು ದಾಟಿಸ್ತಾರೆ. ಸೊ ನಾನು ಈಗ ನನ್ನ ಪುಸ್ತಕದ ವಿಚಾರಕ್ಕೆ ಬಂದರೆ ಇದರಲ್ಲಿ ನಾನು ಗೆದ್ದವರ ಕಥೆಗಳು ಅಂತ.
ಐಸ್ಲ್ಯಾಂಡಿನ ಮುಖ್ಯ ಕಸುಬು ಮತ್ಸ್ಯೋದ್ಯಮ. ಮೀನುಗಳ ವಾಸನೆಯಿಂದಾದರೂ ಸೊಳ್ಳೆಗಳು ಆಕರ್ಷಿತವಾಗಬೇಕಿತ್ತು, ಅದೂ ಆಗಿಲ್ಲ. ಸೊಳ್ಳೆಗಳೇಕೆ ಐಸ್ಲ್ಯಾಂಡ್ನತ್ತ ಮುಖ ಮಾಡಲಿಲ್ಲ ಎಂಬುದು ಸೋಜಿಗ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿಮಾನದೊಳಗೆ ತೂರಿ ಬಂದ ಸೊಳ್ಳೆಯೊಂದನ್ನು ಯೂನಿವರ್ಸಿಟಿ ಆಫ್ ಐಸ್ಲ್ಯಾಂಡಿನ ಬಯಾಲಜಿಸ್ಟ್ ಗಿಸ್ಲಾಸನ್ ಎಂಬುವವರು ಅದನ್ನು ಹಿಡಿದು ಆಲ್ಕೋಹಾಲ್ ತುಂಬಿದ ಭರಣಿಯಲ್ಲಿ ಸಂರಕ್ಷಿಸಿ ಐಸ್ಲ್ಯಾಂಡಿನ ಇನ್ಸ್ಟಿಟ್ಯೂಟ್ ಆಫ್ ನ್ಯಾಚುರಲ್ ಹಿಸ್ಟ್ರಿ ಸಂಸ್ಥೆಯಲ್ಲಿ ಇಟ್ಟಿದ್ದಾರೆ. ಸೊಳ್ಳೆ ಅಂದ್ರೆ ಏನು ಎನ್ನುವುದನ್ನ ಐಸ್ಲ್ಯಾಂಡಿನ ಮಕ್ಕಳು ಅಲ್ಲಿಗೆ ಹೋಗಿ ನೋಡಿ ಬರ್ತಾರೆ. ಸೊ ಈ ಈ ಥರದ್ದೊಂದು ಇಂಟ್ರೆಸ್ಟಿಂಗ್ ಆದ, ಈ ಥರದ್ದು ನಿಮಗೆ ನೂರಾರು ಇಂಟ್ರೆಸ್ಟಿಂಗ್ ಆದ ಸ್ವಾರಸ್ಯಕರವಾದ ಅಧ್ಯಾಯಗಳು ಈ ಪುಸ್ತಕದಲ್ಲಿ ಲಭ್ಯ ಇದೆ. ಇದಲ್ಲದೇನು ಓಮಾನಿನ ಭಯಾನಕ ಮರುಭೂಮಿ ಬಗ್ಗೆ, ಕೆನ್ಯಾದ ಮಸೈ ಮರ ಬಗ್ಗೆ, ಕೇಪ್ ಟೌನ್ನಲ್ಲಿ ನಡೆಯುವ ಉಷ್ಟ್ರ ಪಕ್ಷಿಗಳ ರೇಸ್ಗಳ ಬಗ್ಗೆ ಎಲ್ಲ ಈ ಒಂದು ಆ
ಸ್ವಾಮಿಗಳೊಬ್ಬರಿದ್ದಾರೆ.
ಹನುಮಾನಜಿ ಅಂತ ಭಾಳ ಒಳ್ಳೆಯ ಉಪನ್ಯಾಸಕರರು. ಉಪನಿಷತ್ ಬಗ್ಗೆ ಮಾತಾಡಲಿ, ಭಗವದ್ಗೀತೆ ಬಗ್ಗೆ ಮಾತಾಡಲಿ, ಯಾವ್ದು ಬಗ್ಗೆ ಮಾತಾಡಿದ್ರು ಕೂಡ ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆದರೆ ಮಾತಿನ ಮಧ್ಯ ಮಧ್ಯ ಮಧ್ಯೆ ನಗೆ ಹನಿ ಸೇರಿಸ್ತಾರೆ. ಎಂಥ ಸೀರಿಯಸ್ ಸಬ್ಜೆಕ್ಟ್ ಕೂಡ ಒಂದೂವರೆ ಗಂಟೆ ಭಾಷಣ ಅಂದರೆ ಕನಿಷ್ಠ ಪಕ್ಷ ಒಂದು ಹದಿನೈದು ಇಪ್ಪತ್ತು ಸರಿ ಅವರು ನಗಿಸಿರ್ತಾರೆ ಜನಗಳನ್ನ. ಒಂದ್ಸರಿ ಅವ್ರು ಭಾಷಣ ಮಾಡ್ತಿರ್ಬೇಕಾದ್ರೆ, ಉಪನ್ಯಾಸ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ನಗ್ತಾಯಿದ್ರು. ಜೋಕ್ ಹೇಳಿದಾಗ ಒಬ್ಬ ಹೆಂಗಸು ಮಾತ್ರ ಮುಂದೆ ಕೂತಿದ್ರು. ಅಮ್ಮ ನೀವಲ್ಲ, ಒಬ್ಬ ಹೆಂಗಸು ಮಾತ್ರ ಮುಂದೆ ಕೂತಿದ್ರು, ನಗಲೇ ಇಲ್ಲ, ಅವ್ರು ಗಂಭೀರ ಹಿಂಗೇ ಕೂತಿದ್ರು. ಸಾಮಾನ್ಯ ಉಪನ್ಯಾಸ ಮುಗಿದ್ಮೇಲೆ ಎಲ್ಲರೂ ಹೋಗಿ ಸ್ವಾಮಿ ಸ್ವಾಮಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೋ ಪದ್ಧತಿ. ಅವತ್ತು ಸ್ವಾಮಿಗಳೇ ಎದ್ದು ಬಂದರು. ಎದ್ದು ಬಂದು ಆಯ್ತು ನಮಸ್ಕಾರ ಮಾಡಿ, ಅಮ್ಮ ನಾನು ನಿಮ್ಗೆ ನಮಸ್ಕಾರ ಮಾಡ್ತೀನಿ, ಎಷ್ಟು ಜೋಕ್ಗಳು ಹೇಳಿದೆ, ಎಷ್ಟು ಇದು ಮಾಡಿದೆ, ಎಲ್ಲರೂ ನಕ್ಕು, ನೀವು ನಗಲಿಲ್ಲಮ್ಮ ಅಂತ. ಆಗ ಹೇಳಿದ್ರು, ಸ್ವಾಮೀಜಿ ನೀವು ಜೋಕ್ ಹೇಳಿದ್ದು ಕೇಳಿಸ್ಕೊಂಡೆ, ಅದು ಅರ್ಥನೂ ಆಯಿತು, ನಗಬೇಕು ಅಂತ ಇತ್ತು, ಇವತ್ತು ಹಲ್ಲು ಕಟ್ಸ್ಕೊಂಬಂದೀನಿ, ನೀವು ಯಾರು ಹಲ್ಲು ಕಟ್ಸ್ಕೊಂಬಂದಿಲ್ವಲ್ಲ, ಅದೇ ಭಾಳ ಸಂತೋಷ. ಅದು ಬೇರೆ. ನನ್ನ ಕೃತಜ್ಞತೆಗಳು, ಧನ್ಯವಾದಗಳು ವಿಶ್ವೇಶ್ವರ ಭಟ್ರಿಗೆ ಈ ಪುಸ್ತಕ ಪ್ರಕಟಿಸಿದ್ದಕ್ಕೆ, ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಕ್ಷಣಹೊತ್ತು ಆಣಿಮುತ್ತು ಅಂಕಣಗಳನ್ನ ಬರೆದವರು. ಎಂಟಕ್ಕೂ ಹೆಚ್ಚು ಸಂಪುಟಗಳು ಈವರೆಗೆ ಬಿಡುಗಡೆಯಾಗಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಪ್ರತಿಗಳು ಮಾರಾಟವಾಗಿವೆ. ಯುವ ಮನಸ್ಸುಗಳನ್ನ ಇವರು ಉದ್ದೇಶಿಸಿ ಆಡುವಂತಹ ಮಾತುಗಳು ಜೊತೆಗೆ ವ್ಯಕ್ತಿತ್ವ.
ಭಟ್ ಸರ್ ಜೊತೆ ನಾನು ಏಳು ಜನ ಎಡಿಟರ್ ಜೊತೆ ಕೆಲಸ ಮಾಡಿದ್ದೀನಿ. ಅದರಲ್ಲಿ ವಿಶ್ವೇಶ್ವರ ಭಟ್ ಸರ್ ಜೊತೆ ಎರಡು ಸಾರಿ, ಅಂದರೆ ವಿಜಯ ಕರ್ನಾಟಕದಲ್ಲಿ ಮತ್ತು ಸುವರ್ಣ ನ್ಯೂಸ್ನಲ್ಲಿ ಒಟ್ಟು ಏಳೂವರೆ ವರ್ಷ ಅವರ ಜೊತೆ ಕೆಲಸ ಮಾಡಿದ್ದೆ. ಅವರಿಗಿಂತ ಮುಂಚೆ ನಾನು ಟಿ ವಿಗೆ ಬಂದ್ಬಿಟ್ಟಿದ್ದೆ. ಅವ್ರು ಲೇಟಾಗಿ ಬಂದರು ಸುವರ್ಣ ನ್ಯೂಸ್ಗೆ. ಅವಾಗ ನನಗೊಂದು ಕುತೂಹಲ ಆಯಿತು, ಹೇಗೆ.